ಕ್ರಿಯೇಷನ್ ಆಗ್ಬಿಟ್ಟಿದೆ.
ಮೀಡಿಯಾನೇ ಮಾಡಿದ್ದು.
ಕೆಲವು ಮೀಡಿಯಾಗಳು ಮಾಡಿದ್ದಾರೆ. Media reporters have created confusion.
ರಾಜ್ಯದಲ್ಲಿ ಸದ್ಯಕ್ಕಂತೂ ನಾಯಕತ್ವದ ಬದಲಾವಣೆ ಇಲ್ಲ ಅನ್ನುವಂಥ ವಿಚಾರ ಈಗ ಸ್ಪಷ್ಟವಾಗಿದೆ. ಆದ್ರೂ ಒಂದಷ್ಟು ಗೊಂದಲಗಳು ಹಾಗೆ ಉಳ್ಕೊಂಡಿದೆ. ಇಲ್ಲಿಗೇನೆ ಫುಲ್ ಸ್ಟಾಪ್ ಇಟ್ಟ ಹಾಗಾಗಿದೆ ಅಂತಲ್ಲ. ಆದ್ರೆ ಇಲ್ಲಿ November Kranthi ಅನ್ನೋ ವಿಚಾರ, ನಾಯಕತ್ವ ಬದಲಾವಣೆ ಅನ್ನುವಂಥ ವಿಚಾರ, ಸಿದ್ದರಾಮಯ್ಯನವರು ಸಿಎಂ ಕುರ್ಚಿಯನ್ನ ಬಿಟ್ಕೊಡ್ತಾರೆ, DK Shivakumar ಅವರಿಗೆ ಸಿಎಂ ಪಟ್ಟದ ಮೇಲೆ ಕಣ್ಣಿದೆ ಅನ್ನುವಂಥ ವಿಚಾರ ಎಲ್ಲವೂ ಕೂಡ ಮಾಧ್ಯಮಗಳ ಸೃಷ್ಟಿ ಅನ್ನುವಂಥ ಒಂದು ಆರೋಪವನ್ನ ಮಾಡಿದ್ರಲ್ಲ, ಅದನ್ನ ಮಾತ್ರ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಈ ಗೊಂದಲ ಕ್ರಿಯೇಟ್ ಮಾಡಿದ್ದೇ ಕಾಂಗ್ರೆಸ್ನ ನಾಯಕರು ಅನ್ನೋದು ಎಷ್ಟು ಸತ್ಯನೋ, ಇದಕ್ಕೆ ಬಿಜೆಪಿ ನಾಯಕರು ಕೊಟ್ಟಂತ ಹೇಳಿಕೆಗಳು ಕೂಡ ಪುಷ್ಟಿ ನೀಡಿದ್ವು ಅನ್ನೋದು ಕೂಡ ಅಷ್ಟೇ ಸತ್ಯ. ಆದ್ರೆ ಪ್ರೆಸ್ ಮೀಟ್ನಲ್ಲಿ ಮಾತನಾಡ್ತಾ ಇರುವಾಗ ಇದೆಲ್ಲವೂ ಮಾಧ್ಯಮಗಳ ಸೃಷ್ಟಿ ಅಂತ ಹೇಳಿ ಜಾರಿಕೊಳ್ಳೋ ಪ್ರಯತ್ನವನ್ನ ನಾಯಕರು ಮಾಡಿದ್ದನ್ನ ನಾವು ನೋಡಿದೀವಿ.
ಕ್ರಿಯೇಷನ್ ಆಗ್ಬಿಟ್ಟಿದೆ ಗೊಂದಲಗಳು.
ಮೀಡಿಯಾನೇ ಮಾಡಿದ್ದು.
ಆ, ಕೆಲವು ಮೀಡಿಯಾಗಳು ಮಾಡಿದ್ದಾರೆ. ನೀವು ಒಪ್ಕೊಳ್ಳದೆ ಇದ್ರೆ ಬಿಡಮ್ಮ, ನೀವು ನೀನು ಒಪ್ಕೊಳ್ಳಲ್ಲ, ನೀನು ನಿಮ್ಮ ಎಡಿಟರು ನೀವು ನೀವು ಹೇಳ್ದಾಗ ಕೇಳ್ತಾರ? Some of the media reporters have created confusion. See, confusion ನೀವು ಕ್ರಿಯೇಟ್ ಮಾಡಿಲ್ಲ ಅಂತಂದ್ರೆ ಆಯಿತು.
ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಕೂಡ ಕೆಲವು ಪ್ರಶ್ನೆ ಮಾಡಿದೆ. ಆದ್ರೆ ಇಲ್ಲಿ ಬಿಜೆಪಿ ಏನೇ ಪ್ರಶ್ನೆ ಮಾಡಿದ್ರೂನು ಬಿಜೆಪಿ ಏನೇನ್ ಲೆಕ್ಕಾಚಾರ ಹಾಕೊಂಡಿತ್ತು, ನಾಯಕತ್ವ ಬದಲಾವಣೆ ಆದ್ರೆ ಒಂದ್ ವೇಳೆ ನಮ್ಮ ತಂತ್ರಗಾರಿಕೆ ಯಾವ ರೀತಿಯಾಗಿ ಇರಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಲೆಕ್ಕಾಚಾರಗಳನ್ನ ಹಾಕೊಂಡಿತ್ತು. ಅದೆಲ್ಲವೂ ಕೂಡ ಈಗ ಉಲ್ಟಂ ಪಲ್ಟ ಆಗಿದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಇಲ್ಲಿ ಬಿಜೆಪಿಯ ಹಿರಿಯ ಶಾಸಕ ಹಾಗೆ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ R Ashok ಅವರು ರಿಯಾಕ್ಟ್ ಮಾಡಿದ್ದಾರೆ ನಿನ್ನೆ ಪ್ರೆಸ್ ಮೀಟ್ ಆದ್ಮೇಲೆ. ಸಿದ್ದರಾಮಯ್ಯ ಹಾಗೆ DK Shivakumar ಅವರ ನಡುವಿನ ಬಹುನಿರೀಕ್ಷಿತ ಬೆಳಗಿನ ಉಪಹಾರ ಶೃಂಗಸಭೆಯಂತೂ ಜರುಗಿದೆ. ಅಸಲಿಗೆ ಇದನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತ ಕರೆಯೋದು ಒಂದು ಔದಾರ್ಯ. ನಿಜ ಹೇಳ್ಬೇಕಂದ್ರೆ ದಿನ ಬೆಳಗಾದ್ರೆ ಒಬ್ಬರ ಮೇಲೊಬ್ರು ಹೊಂಚು ಹಾಕ್ತಾ ಕತ್ತಿ ಮಸೀತಾ ಎರಡು ಯುದ್ಧ ನಿರತ ಬಣಗಳ ಕಮಾಂಡರ್ಗಳ ನಡುವಿನ ಕದನ ವಿರಾಮ ಸಭೆಯ ಹಾಗೆ ಕಾಣಿಸ್ತು ಅಂತ ಹೇಳ್ಕೊಂಡಿದ್ದಾರೆ. ಎಲ್ಲದಕ್ಕಿಂತ ಮಿಗಿಲಾಗಿ ಅತ್ಯಂತ ಹಾಸ್ಯಾಸ್ಪದ ಸಂಗತಿ ಅಂದ್ರೆ ಇಬ್ಬರೂ ನಾಯಕರು ಕಳೆದ ಅನೇಕ ತಿಂಗಳುಗಳಿಂದ ನಡೀತಾ ಇರೋ ಎಲ್ಲಾ ಗೊಂದಲಗಳಿಗೆ ಮಾಧ್ಯಮಗಳನ್ನೇ ದೂಷಿಸ್ತಾ ಇರೋದು. ಪ್ರಶ್ನೆ ಇಷ್ಟೇ, ಇಷ್ಟಕ್ಕೂ ಈ ಗೊಂದಲ ಸೃಷ್ಟಿಸಿದ್ಯಾರು, ಮಾಧ್ಯಮಗಳೋ ಅಥವಾ ತಾವೋ ಅಂತಾನೂ ಪ್ರಶ್ನೆ ಮಾಡಿದ್ರು. ಇನ್ನು ನವೆಂಬರ್ನಲ್ಲಿ ಕ್ರಾಂತಿ ಅಂತ ಕರೆ ಕೊಟ್ಟು ಹೇಳಿಕೆಗಳ ಮೇಲೆ ಹೇಳಿಕೆ ಕೊಟ್ಟು ಪಕ್ಷದಲ್ಲಿ ಗೊಂದಲದ ವಾತಾವರಣ ಸೃಷ್ಟಿ ಮಾಡಿದ್ದು ಪತ್ರಕರ್ತರ. ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವವನು ನಿಜವಾದ ನಾಯಕ. ಐದಾರು ಜನರ ಮಧ್ಯೆ ನಡೆದಿರೋ ವ್ಯಾಪಾರ, ಐದು ವರ್ಷ ನಾನೇ ಸಿಎಂ ಎಂದೆಲ್ಲ ಬಹಿರಂಗ ಹೇಳಿಕೆಗಳ ಮೂಲಕ ಬಿಕ್ಕಟ್ಟು ಸೃಷ್ಟಿ ಮಾಡಿದ್ದು ಪತ್ರಕರ್ತರ. ಶಕ್ತಿ ಪ್ರದರ್ಶನಕ್ಕೆ ಅಂತ ಶಾಸಕರ ಗುಂಪುಗಳನ್ನ ಕಟ್ಕೊಂಡು ತಂಡ ತಂಡವಾಗಿ ದೆಹಲಿಗೆ ಹೋಗಿ ಗುಪ್ತ ಸಭೆಗಳನ್ನ ನಡೆಸಿದ್ದು ಪತ್ರಕರ್ತರ ಅಂತ ಪ್ರಶ್ನೆ ಮಾಡಿದ್ದಾರೆ.
ಈಗ ರಾಜ್ಯದಲ್ಲಿ ಸೃಷ್ಟಿಯಾಗಿರೋ ಈ ಎಲ್ಲ ಗೊಂದಲಗಳಿಗೆ ಏನ್ ಕಾರಣ ಅಂದ್ರೆ ತಮ್ಮಿಬ್ಬರ ಒಣಪ್ರತಿಷ್ಠೆ, ಅಧಿಕಾರದ ಲಾಲಸೆ, ಶಾಸಕರ ಗುಂಪುಗಾರಿಕೆಯೇ ಕಾರಣ ಹೊರತು ನಿಮ್ಮ ನಾಟಕಗಳನ್ನ ವರದಿ ಮಾಡಿ ಸತ್ಯವನ್ನ ಬಿತ್ತರಿಸಿರೋ ಮಾಧ್ಯಮಗಳಲ್ಲ. ಈ ತೋರಿಕೆಯ ಏಕತೆಯ ಪ್ರದರ್ಶನದ ಹಿಂದೆ ಎಲ್ರಿಗೂ ಸ್ಪಷ್ಟವಾಗಿ ಕಾಣ್ತಾ ಇರೋದು ಬಿಡಿಸಲಾಗದ ಕಗ್ಗಂಟು ಹಾಗೆ ಸಂಪೂರ್ಣವಾಗಿ ಒಡೆದ ಕನ್ನಡಿಯ ಚೂರುಗಳೇ ಹೊರತು ಯಾವುದೇ ಪ್ರಾಮಾಣಿಕ ಮೈತ್ರಿ ಅಲ್ಲ. ಇದು ಕೇವಲ ಒಂದು ಕ್ಷಣಿಕ ಆಪ್ಟಿಕ್ಸ್ ಅಷ್ಟೇ ಅನ್ನೋದು ಮಾತ್ರ ಗ್ಯಾರಂಟಿ ಅಂತ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಇಲ್ಲಿ R Ashok ಅವರ ಹೇಳಿಕೆ ವಾಸ್ತವವಾಗಿದೆ ಅಂತ ಹೇಳಿದ್ರು ಬಿಜೆಪಿಗೆ ಇದರಿಂದ ನಷ್ಟವೇ ಆಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ನಾಯಕತ್ವ ಬದಲಾವಣೆ ಆಗ್ಬೇಕು, ಕ್ರಾಂತಿ ಆಗ್ಬೇಕು, ಇದರ ಆಧಾರದ ಮೇಲೆ ನಮ್ಮ ಬೇಳೆ ಬೇಯಿಸ್ಕೊಳ್ಬೇಕು ಅನ್ನುವಂಥದ್ದು ಬಿಜೆಪಿಯ ಲೆಕ್ಕಾಚಾರ ಕೂಡ ಆಗಿತ್ತು. ಆದ್ರೆ ಈಗ ಪರಿಸ್ಥಿತಿ ಹಾಗಿಲ್ಲ. ಹಾಗಿಲ್ಲ ಅಂದ್ರೆ ಅದು ಪೋಸ್ಟ್ಪೋನ್ ಆಗಿದೆಯಾ, ನಂತರದ ದಿನಗಳಲ್ಲಿ ನಡೆಯುತ್ತಾ ಇಲ್ವಾ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕಂತೂ ನಾಯಕತ್ವದ ಬದಲಾವಣೆ ಇಲ್ಲ ಅಂತ ಹೇಳೋ ಮೂಲಕ ಜೋಡೆತ್ತುಗಳು ಈಗ ಒಗ್ಗಟ್ಟು ಪ್ರದರ್ಶನ ಮಾಡಿರುವುದರಿಂದ ಬಿಜೆಪಿಗೆ ಒಂದಷ್ಟು ಹಿನ್ನಡೆ ಆಗಿದೆ ಅಂತಾನೆ ಕನ್ಸಿಡರ್ ಮಾಡಬಹುದು. ಯಾಕಂದ್ರೆ ಬಿಜೆಪಿ ಇದನ್ನ ಒಂದು ಅವಕಾಶ ಅಂತ ನೋಡ್ತಾ ಇತ್ತು. ಇಲ್ಲಿ ಅವರಿಬ್ಬರ ಜಗಳದಲ್ಲಿ ನಾವು ಲಾಭ ಮಾಡ್ಕೊಳ್ಬಹುದು ಅಂತ ಅಂದ್ಕೊಂಡಿದ್ರು. ಸರ್ಕಾರ ಬಿದ್ರೂ ಬೀಳಬಹುದು ಅನ್ನೋ ಸಂದೇಶವನ್ನ ಸಾರ್ವಜನಿಕರಿಗೆ ತೋರಿಸೋ ಪ್ರಯತ್ನವನ್ನು ಕೂಡ ಮಾಡ್ತಾ ಇತ್ತು. ಅದು ಯಾವ ರೀತಿಯಾಗಿ ಅಂತಂದ್ರೆ, ಈಗ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಬಿಜೆಪಿ ಒಂದ್ ರೀತಿ ಟೈಮ್ ಬಾಂಬ್ ಅನ್ನೇ ಫಿಕ್ಸ್ ಮಾಡಿತ್ತು. ನವೆಂಬರ್ನಲ್ಲಿ ಕ್ರಾಂತಿ ಆಗೇ ಆಗತ್ತೆ, ನಂತರ ಸರ್ಕಾರ ಪತನವಾಗುತ್ತೆ ಅಂತೆಲ್ಲ. ಅದನ್ನ ಯಾವ ರೀತಿ ಸ್ಟ್ರಾಟಜಿ ಮಾಡಿತ್ತು ಅಂತಂದ್ರೆ, ಬೆಳಗಾವಿ ಅಧಿವೇಶನದಲ್ಲಿ ಅವಿಶ್ವಾಸ ನಿರ್ಣಯ ಮಂಡಿಸೋದಕ್ಕೂ ಕೂಡ ಪ್ಲಾನ್ ಮಾಡಿತ್ತು. ಬಿಜೆಪಿ ಜೆಡಿಎಸ್ ನಾಯಕರು ಅವಿಶ್ವಾಸ ನಿರ್ಣಯ ಮಂಡಿಸಿದ್ರೆ ಬೆಳಗಾವಿಯಲ್ಲೇ ಪತನವಾಗಬಹುದು ಸಿದ್ದರಾಮಯ್ಯನವರ ಸರ್ಕಾರ. ಬಿಜೆಪಿ ಬಳಿ ಕೇವಲ ಅರವತ್ನಾಲ್ಕು ಸೀಟ್ ಇರೋದು, ಜೆಡಿಎಸ್ ಬಳಿ ಹದಿನೆಂಟು ಶಾಸಕರಿದ್ದಾರೆ. ಬಿಜೆಪಿ ಜೆಡಿಎಸ್ ದೋಸ್ತಿ ಪಡೆ ಒಟ್ಟಾಗಿ ಸೇರಿದ್ರೆ ಎಂಬತ್ತೆರಡು ಶಾಸಕರಾಗ್ತಾರೆ. ಕರ್ನಾಟಕ ಕಾಂಗ್ರೆಸ್ ಬಳಿ ಬರೋಬ್ಬರಿ ನೂರ ನಲವತ್ತು ಶಾಸಕರಿರೋದು. ಅವಿಶ್ವಾಸ ನಿರ್ಣಯ ಮಂಡಿಸಿದ್ರೆ ಐವತ್ತೇಳು ಕೈ ಶಾಸಕರು ಗೈರಾಗ್ಬಿಟ್ರೆ ಬಿಜೆಪಿ ಜೆಡಿಎಸ್ ಸರ್ಕಾರ ಬರಬಹುದು. ಕನಸು ಮನಸ್ಸಲ್ಲೂ ಐವತ್ತೇಳು ಕಾಂಗ್ರೆಸ್ ಶಾಸಕರು ಕೈ ಕೊಡೋದಿಲ್ಲ. DK Shivakumar ಮನಸ್ಸು ಮಾಡಿದ್ರೆ ಈ ಕೆಲಸ ದೊಡ್ಡದೇನಲ್ಲ, DK Shivakumar ಕರ್ನಾಟಕದ ಏಕನಾಥ ಶಿಂದೆ ಆಗ್ತಾರೆ ಅನ್ನೋ ರೀತಿಯಲ್ಲೇ ಎನ್ ಡಿಎ ಮೈತ್ರಿಕೂಟ ಪ್ಲಾನ್ ಮಾಡಿತ್ತು. ಏಕಾಏಕಿ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರು ಇದನ್ನ ಅರ್ಥಕೊಂಡ್ರು ಅಂತ ಅನ್ಸುತ್ತೆ. ಅಂದ್ರೆ ಮುಂದಾಗೋ ಒಂದು ಅಪಾಯದ ಮುನ್ಸೂಚನೆ ಅವರಿಗೆ ಸಿಕ್ತು ಅಂತ ಅನ್ಸುತ್ತೆ. ಸಿಎಂ ಹಾಗೆ ಡಿಸಿಎಂಗೆ ಫೋನ್ ಮಾಡಿ ಮೀಟಿಂಗ್ ಮಾಡಿ ಅಂತ ಹೇಳಿದ್ರು. ಹೀಗಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಿದ್ರು. ಯಾಕೆಂದ್ರೆ ನಮ್ಮಿಬ್ಬರ ಜಗಳದಲ್ಲಿ ಕಷ್ಟಪಟ್ಟು ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಿದ್ದಾರೆ ರಾಜ್ಯದಲ್ಲಿ. ಈಗ ಕುರ್ಚಿ ಕಚ್ಚಾಟದಲ್ಲಿ ಮೂರನೇವರು ಲಾಭ ಪಡ್ಕೊಂಡ್ಬಿಟ್ರೆ, ಅಂದ್ರೆ ಬಿಜೆಪಿಯವರು ಲಾಭ ಪಡ್ಕೊಂಡ್ಬಿಟ್ರೆ ನಮ್ಮಿಬ್ಬರ ಶ್ರಮ ಕೂಡ ನಮ್ಮಿಬ್ಬರ ಶ್ರಮ ಕೂಡ ವ್ಯರ್ಥವಾಗತ್ತೆ. ನೆಕ್ಸ್ಟ್ ಏನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವೇ ಅಧಿಕಾರಕ್ಕೆ ಬರಬೇಕು ಅಂತ ಈಗ್ಲಿಂದಾನೇ ಒಂದಷ್ಟು ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರಲ್ಲ, ಅದಕ್ಕೂ ಕೂಡ ಹಿನ್ನಡೆ ಆಗತ್ತೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಇಬ್ಬರೂ ನಾಯಕರು ಒಳಗಡೆ ಏನೇ ಮುನಿಸು ಇದ್ರೂ ಕೂಡ ಕುರ್ಚಿ ಕಚ್ಚಾಟದ ಬಗ್ಗೆ ಒಂದಷ್ಟು ಭಿನ್ನಾಭಿಪ್ರಾಯಗಳು, ಹೇಳಿಕೆಗಳು, ಅವರ ನಡವಳಿಕೆಗಳು ಎಲ್ಲವೂ ಸತ್ಯವಾಗಿದ್ರೂ ಕೂಡ ಪಕ್ಷಕ್ಕಾಗಿ, ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರುವಂತಹ ಕಾಂಗ್ರೆಸ್ ಪಕ್ಷದ ಉಳಿವಿಗಾಗಿ ನಿರ್ಧಾರವನ್ನ ಬದಲಾಯಿಸಿದ್ದಾರೆ ಅಂತಾನೆ ಹೇಳಬಹುದು. ಜೊತೆಗೆ ಇನ್ ಸ್ವಲ್ಪ ದಿನ ಆದ್ಮೇಲೆ ಸಿದ್ದರಾಮಯ್ಯನವರು ದೇವರಾಜು ಅರಸು ಅವರ ದಾಖಲೆಯನ್ನ ಮುರಿತಾರೆ. ಯಾಕೆಂದ್ರೆ ರಾಜ್ಯದಲ್ಲಿ ಸಿಎಂ ಆಗಿ ಹೆಚ್ಚು ದಿನಗಳ ತನಕ ಅಧಿಕಾರವನ್ನ ನಡೆಸಿರುವಂತಹ ರೆಕಾರ್ಡ್ ಅನ್ನ ಬರೆಯೋ ಇರಾದೆಯಲ್ಲಿದ್ದಾರೆ ಸಿದ್ದರಾಮಯ್ಯನವರು. ಹೀಗಾಗಿ ಅದನ್ನ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಡಿಸೆಂಬರ್ನಲ್ಲಿ ಅಧಿವೇಶನ ಇದೆ. ಅಧಿವೇಶನದ ಸಂದರ್ಭದಲ್ಲೂ ಕೂಡ ಪ್ರತಿಪಕ್ಷಗಳಿಗೆ ಆಹಾರ ಆಗ್ಬಾರದು, ಈ ವಿಚಾರ ನಮ್ಮ ಮೇಲೆ ಮುಗಿಬೀಳೋದಕ್ಕೆ ನಾವೇ ದಾರಿ ಮಾಡಿಕೊಡ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ನಿರ್ಧಾರಕ್ಕೆ ಬಂದಿರಬಹುದು. ಹಾಗೇನೆ ನಂತರ ಬಜೆಟ್ ಕೂಡ ಇದೆ. ಬಜೆಟ್ ಮಂಡಿಸಿ ಆದ್ಮೇಲೆ ಏಪ್ರಿಲ್ ಅಥವಾ ಮಾರ್ಚ್ನಲ್ಲಿ ಈ ವಿಚಾರ ಮತ್ತೆ ಮುನ್ನೆಲೆಗೆ ಬಂದು ಅವಾಗ ಒಂದು ತೀರ್ಮಾನಕ್ಕೆ ಬರಬಹುದು. ಸೊ ಅಲ್ಲಿ ತನಕ ಈಗ ಸದ್ಯಕ್ಕೆ ನಾವು ಬಿಜೆಪಿ ಕೈಗೆ ಅಸ್ತ್ರ ಕೊಡೋದು ಬೇಡ ಅನ್ನೋ ನಿಟ್ಟಿನಲ್ಲೇ ಈ ತೀರ್ಮಾನವನ್ನ ಮಾಡಿ ಬಿಜೆಪಿಯ ಪ್ಲಾನ್ ಅನ್ನ ಇಲ್ಲಿ ಉಲ್ಟಾ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗತ್ತೆ. ಯಾಕಂದ್ರೆ ಬಿಜೆಪಿ ಕೆಲವು ತಿಂಗಳುಗಳಿಂದಂತೂ ಸರ್ಕಾರದ ಒಳಭಾಗದಲ್ಲಿ ಭಿನ್ನಮತ ಇದೆ, ಸಿದ್ದರಾಮಯ್ಯ ಸರ್ಕಾರ ಪತನವಾಗುತ್ತೆ, ಡಿ ಕೆ she CM ಆಗ್ತಾರೆ, ಆದ್ರೆ ಅವರು ಕೂಡ ಹೆಚ್ಚು ದಿನ ಉಳಿಯೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಇದನ್ನ ಜನಾಭಿಪ್ರಾಯ ಮೂಡಿಸೋದಕ್ಕೆ ಒಂದಷ್ಟು ಪ್ರಯತ್ನವನ್ನಂತೂ ಮಾಡಿತ್ತು. ಆದ್ರೆ ಈಗ ಆಗಿದ್ದೇ ಬೇರೆ. ಸಿಎಂ ಹಾಗೆ ಡಿಸಿಎಂ ಒಟ್ಟಿಗೆ ಬಂದು ಸಂದೇಶವನ್ನ ಕೊಟ್ರು. ಈ ಹಿಂದೆಯೂ ಒಟ್ಟಿಗಿದ್ವು, ಈಗಲೂ ಒಟ್ಟಿಗಿದ್ದೀವಿ, ಮುಂದೆ ಕೂಡ ಒಟ್ಟಿಗೆ ಎಲೆಕ್ಷನ್ ಫೇಸ್ ಮಾಡ್ತೀವಿ, ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ತರೋದಕ್ಕೆ ನಮ್ಮ ಕೆಲಸ ಹೀಗೆ ಸಾಗುತ್ತೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ರು. ಇದರಿಂದ ಬಿಜೆಪಿಗೆ ನಿಜಕ್ಕೂ ಹಿನ್ನಡೆ ಅಂತಾನೆ ಹೇಳ್ಬಹುದು. ಆಸೆಗಣ್ಣಿನಿಂದ ಕಾಯ್ತಾ ಇತ್ತು, ಈಗ ಒಂದ್ ರೀತಿ ಜನರಲ್ಲಿ ವಿಶ್ವಾಸವನ್ನು ಕೂಡ ಕಳ್ಕೊಂಡಿದೆ ಅಂತ ಹೇಳ್ಬಹುದು. ಯಾಕೆಂದ್ರೆ ಬಿಜೆಪಿ ಏನೇನ್ ಹೇಳಿಕೆಗಳನ್ನ ಕೊಟ್ಕೊಂಡು ಓಡಾಡ್ತಾ ಇತ್ತು ಅದೆಲ್ಲವೂ ಸುಳ್ಳು ಅನ್ನೋದನ್ನ ಈಗ ಡಿ ಕೆ she ಹಾಗೆ ಸಿದ್ದರಾಮಯ್ಯನವರು ಪ್ರೂವ್ ಮಾಡಿದ್ದಾರೆ. ಅವರೇ ಆರೋಪ ಮಾಡಿದ್ರು, ಸುಳ್ಳು ಪ್ರಚಾರಗಳನ್ನ ಮಾಡೋದು, ಸುಳ್ಳು ಆರೋಪಗಳನ್ನ ಮಾಡೋದು ಬಿಜೆಪಿಗೆ ಮಾಮೂಲಾಗ್ಬಿಟ್ಟಿದೆ. ಆದ್ರೆ ನಮ್ಮ ಸರ್ಕಾರದಲ್ಲಿ ಆ ರೀತಿ ಯಾವ ಭಿನ್ನಾಭಿಪ್ರಾಯಗಳು ಇಲ್ಲ, ಯಾವ November Krantiಯೂ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಸೊ ಈಗ ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ ನಾಯಕತ್ವ ವಿವಾದ ಮುಗಿದಿದೆ ಅಂತ ಕಾಂಗ್ರೆಸ್ ನಾಯಕರು ಹೇಳ್ಕೊಂಡಿದ್ರು ವಿವಾದ ಇನ್ನೂ ಮುಗ್ದಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಸಿದ್ದರಾಮಯ್ಯನವರು ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಏನ್ ಹೇಳ್ಕೊಂಡಿಲ್ಲ. ಹಾಗೆ DK Shivakumar ಇನ್ಮುಂದೆ ಮುಖ್ಯಮಂತ್ರಿ ಪದವಿ ಕೇಳಲ್ಲ ಅಂತಾನೂ ಎಲ್ಲೂ ಹೇಳಿಲ್ಲ. ಕಾಂಗ್ರೆಸ್ High Command ಕೂಡ ಏನೂ ಹೇಳಿಲ್ಲ. ಸೊ ಈ ಒಂದು ಹೋರಾಟ, ಕುರ್ಚಿ ಹೋರಾಟ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಶಿಫ್ಟ್ ಆಗಿದೆ ಅಷ್ಟೇ.
ಆಗ ಇದನ್ನ ಬಿಜೆಪಿ ಯಾವ ರೀತಿಯಾಗಿ ಯುಟಿಲೈಸ್ ಮಾಡ್ಕೊಳ್ಳುತ್ತೆ? ಈಗೇನೋ ಒಂದ್ ರೀತಿ ಪ್ರಯತ್ನಗಳೆಲ್ಲವೂ ಟುಸ್ ಪಟಾಕಿ ತರ ಆಗಿದೆ. ಆದ್ರೆ ನೆಕ್ಸ್ಟ್ ಇದನ್ನ ನೀಟಾಗಿ ಹ್ಯಾಂಡಲ್ ಮಾಡಬೇಕು ಅಂದ್ರೆ ಬಿಜೆಪಿ ಒಂದಷ್ಟು ಕಾರ್ಯತಂತ್ರಗಳಲ್ಲಿ ಬದಲಾವಣೆಗಳನ್ನ ಮಾಡ್ಕೊಳ್ಳೇಬೇಕಾಗತ್ತೆ. ಏನೇ ಹೇಳಿಕೆಗಳನ್ನ ಕೊಟ್ರು ಸುಮ್ ಸುಮ್ನೆ ಹೇಳಬೇಕು ಅನ್ನೋದಕ್ಕಿಂತ ಯಾವುದನ್ನ ಹೇಳಬೇಕು ಯಾವುದನ್ನ ಹೇಳಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಿಜೆಪಿ ಕೂಡ ಯೋಚನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಪದೇ ಪದೇ ಬಿಜೆಪಿ ನಾಯಕರೇ ಹೀಗೆ ಹಾದಿ ಬೀದಿಯಲ್ಲಿ ಸರ್ಕಾರ ಪತನವಾಗುತ್ತೆ, ಡಿ ಕೆ she ಕೈಗೆ ಸಿಎಂ ಪಟ್ಟ ಹೋಗುತ್ತೆ, ಸಿದ್ದರಾಮಯ್ಯನವರು ಕುರ್ಚಿಯಿಂದ ಇಳಿತಾರೆ, ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಟ್ಟು ಕೊಟ್ಟು ಎದುರಾಳಿಗಳನ್ನ ಅಲರ್ಟ್ ಮಾಡೋ ರೀತಿಯಲ್ಲೇ ಒಂದು ರೀತಿ ಇವರ ಹೇಳಿಕೆಗಳಿರ್ತಾ ಇದ್ವು. ಸೊ ಈ ಬೆಳವಣಿಗೆಯಿಂದಾನೇ ಕಾಂಗ್ರೆಸ್ ಪಕ್ಷ ಅಲರ್ಟ್ ಆಯ್ತು, ಮುಂದಾಗೋ ಅನಾಹುತವನ್ನ ಸದ್ಯಕ್ಕೆ ತಪ್ಪಿಸ್ಕೊಂಡಿದೆ. ಅಂದ್ರೆ ಬೀಸೋ ದೊಣ್ಣೆಯಿಂದ ಸದ್ಯಕ್ಕೆ ಪಾರಾಗಿದೆ ಅಂತಾನೂ ಹೇಳ್ಬಹುದು. ಆದ್ರೆ ಮುಂದೆ ಹೀಗೆ ಇರುತ್ತಾ ಪರಿಸ್ಥಿತಿ ಕಾದು ನೋಡೋಣ.